ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಬಂದನು ಆ ಗೋಪಿ ಗಾನದಿ ಮಿಂದನು ಪ್ರತಾಪಿ, ಗಾನದಿ ಮಿಂದನು, ಗಾನದಿ ಮಿಂದನು ಪ್ರತಾಪಿ. ಚಂದದ ಗಾನದ ಅಂದವ ಕೆಡಿಸುತ್ತ, ಚಂದದ ಗಾನವ ಅಂದವ ಕೆಡಿಸುತ್ತ.
ಅದು ನಮ್ಮ ಹೊಟ್ಟೆ ಕಿಚ್ಚಿನವರೇ ಹೇಳುವುದು.
ಹೌದಾ?
ಅದಲ್ಲ
ಅಲ್ವಾ?
ಬೇರೆ.
ಹಾಗಿದ್ರೆ ಎಂತ?
ಚಂದದ ಗಾನವ ಅಂದದಿ ಪಾಡುತ್ತ.
ಹಾ, ಓ, ಚಂದದ ಗಾನವ ಅಂದವ ಮೆರೆಸುವ, ಸುಂದರನಾಗಿ ಅರಮನೆ ಒರೆಸುವ. ಎಂತ ಅದು ಒರೆಸುವ?
ಎಲ್ಲ ನಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಬರುತ್ತೆ ಮಾರ್ರ.
ಹೌದಾ?
ಅಲ್ಲ, ಅವ್ರ ನಿದ್ರಿಕಣ ಬರುತ್ತ.
ಹ್ಮ್
ಎಂತ ಸುಂದರನಾಗಿಯ ಅರಮನೆ ವರ್ಷುದು ಹೌದು, ಆದ್ರೆ ಅದನ್ನೆಲ್ಲ ಹೇಳುದಲ್ಲ.
ಹ್ಮ್ ಹ್ಮ್, ಹೌದಾ?
ಹಾ, ಬೇಡ.
ಹಾ.
ಹಾ,
ಚಂದದ ಗಾನದ ಅಂದವ ಮೆರೆಸುವ, ಸುಂದರನಾಗಿ ಅರಮನೆ ಒರೆಸುವ. ಬಂದನು ಆ ಗೋಪಿ ಗಾನದಿ ಮಿಂದನು ಪ್ರತಾಪಿ.
ನಮಸ್ಕಾರ.
ನಮಸ್ಕಾರ.
ನಮ್ಮ ಪರಿಚಯ ಆಯ್ತಾ?
ಆಗ್ಲಿಲ್ಲ, ಯಾರು ನೀನು
ನಮ್ಮ ಪರಿಚಯ ಇಲ್ವಾ ಸ್ವಾಮಿ?
ಅಂದ್ರೆ?
ಎಲ್ಲಿ ಕೇಳಿದ್ರು ಹೌದು, ನಮ್ಮತ್ತೆ ಹೆಸರುಂಟು.
ಅಷ್ಟು ದೊಡ್ಡ ಜನವನ? ಹ್ಮ್, ಹಾ, ಯಾಕೆ?
ಯಾಕೆ? ನನ್ನ ಹೆಸರು ಗೋಪಿ ಅಂತೇಳಿ ಹೋಯ್.
ಗೋಪಿ.
ಹೌದೌದು, ಕೆಲವರೆಲ್ಲ ನಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಹೇಳುದುಂಟು.
ಹ್ಮ್, ಹೌದಾ? ಏನ್ ಹೇಳ್ತಾರೆ?
ಬಂದನು ಆ ಗೋಪಿ, ನಿನ್ನನು ಪ್ರತಾಪಿ, ಅಂದದ ಗಾನವ ಕೆಡಿಸುತ್ತ.
ಹ್ಮ್, ಹಾ, ಹ್ಮ್, ಅಂದವ ಕೆಡಿಸುತ್ತ
ಹೌದಲ್ಲ? ಅಂದವೇ ಕೆಡಿಸುದ ಅಲ್ವೇ ಅಲ್ಲ.
ಅಲ್ವಾ? ಹ್ಮ್,
ನಾವು ಭಯಂಕರ ಹೆಸರು ಮಾಡಿದವರು ಹೋಯ್.
ಹೌದಾ? ಯಾವ್ದ್ರ?
ಹಾಡಿನಲ್ಲಿ ಸಂಗೀತ.
ಸಂಗೀತ.
ಹೌದಪ್ಪ.
ಹ್ಮ್, ಯಾವಪ್ಪ?
ಇವತ್ತು ಸ್ವರ ಇಲ್ಲ ಹೋಯ್, ನಾಳೆ ಸ್ವರ ಬರ್ಬೋದು.
ಹ್ಮ್, ಹೌದು.
ಆದ್ರೂ ಹಾಡು ಹೇಳ್ತೇನೆ, ಒಳ್ಳೊಳ್ಳೆ ಹಾಡು.
ಹ್ಮ್, ಹಾ,
ಸಂಗೀತ ಅಂತ ಹೇಳಿದ್ರೆ ನಮಗೆ ಭಯಂಕರ ಹೆಸರು ಬಂದಿದೆ.
ಹೌದಾ?
ಗಾನ ಸಾಮ್ರಾಟ್, ಗಾನ ಸಾರಥಿ, ಗಾನ ಕೋಗಿಲೆ, ಭಯಂಕರ ಹೆಸರುಂಟು.
ಹ್ಮ್ ಹ್ಮ್ ಹ್ಮ್, ಹೌದಾ?
ಹಾ, ಒಂದು ಹಾಡು ಹೇಳುದ?
ಹ್ಮ್, ಹೇಳಿ.
ಜಯ ಜನನಿ ಮಾಯ್ ಮನೆಗ.
ಏ, ಎಂತ ಹಾಗಲ್ಲ?
ಇದು ಮಾತ್ರ ಹಾಡ ಸರಿ.
ಶನೇಶ್ವರ ಶನೇಶ್ವರ ಪ್ರಸಂಗ ಇತ್ತಲ್ಲ, ಸರಿ ಅಂತ ಜಯ ಜನನಿ
ಯಾವ ಪ್ರಸಂಗ ಅದು? ಹ್ಮ್. ಜಯ ಜನನಿ ಮಹಮ್ಮಾಯೆ.
ಮಾಮಾಯ, ಅದು ನೀವು ಹೇಳಿದ್ರೆ, ಇದು ನಾವು ಹೇಳುದು, ನಮ್ಮದೇ ಬೇರೆ.
ಹ್ಮ್. ಹ್ಮ್. ಹಾ. ಹಾ.
ಮತ್ ಇದು ಬೇಡ, ಬೇರೆ ಹೇಳುವ.
ಹ್ಮ್. ಬೇರೆ.
ಇವಾಗಿನ ಹೊಸದೊಂದು ಹೇಳ್ತೇನೆ ನೋಡಿ.
ಹ್ಮ್.
ಲೇ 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 ಲಾ ಲೇ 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 ಲಾ. ಆಚೆ ಮನಿ ಈಚೆ ಮನಿ ಹೆಕ್ಕ ತಿಂತಾನೋ, ಮನಿ ಬಂದ ಜಗಲಿ ಮೇಲೆ ಕೌಂಚ ಮಲಗ್ತಾನೋ.
ಏ ಎಂತದು
ಹೊಸ ಹಾಡು ಇದು, ಪ್ರಸಂಗದ್ದಲ್ಲ, ಬೇರೆ ರಂಗದ್ದೇ ಹಾಡು.
ಸಾಹಿತ್ಯ? ಯಾವ ಪ್ರಸಂಗದ? ಹಾ. ಬೇರೆ.
ಎಲ್ಲ ರಂಗದಲ್ಲಿ ನಾವಿದ್ದೇವೆ.
ಹೌದಾ?
ಹೌದೌದು.
ಹ್ಮ್. ಅಲ್ಲ, ಏನೊಮ್ಮೆ ಸಾಹಿತ್ಯ ಹೇಳಿ ಪೂರ ಹೊಲ.
ಹಾ, ಇಲ್ಲಿ ನಾವು ಒಬ್ಬನೇ ಅಲ್ಲ, ನನ್ನ ಶಿಷ್ಯ ಮತ್ತೊಬ್ಬ ತಯಾರು ಮಾಡಿದೆ, ಉಳ್ಳೂರು ಸತೀಶ.
ಹ್ಮ್. ಹೌದಾ? ಯಾರ?
ನಾನಾರು ಬೇಕು, ಮತ್ತೊಂದು ತೆಗಿದ್ದಲ್ಲ ಗಾಡಿ. ಹಾ, ಅಷ್ಟು ಒಳ್ಳೆ ಹೆಸರುಂಟು.
ಹಾ.
ಆದ್ರೆ ನಾವು ಮಾಡುವ ಉದ್ಯೋಗ ಈ ರಜತಾದ್ರಿಯಲ್ಲಿ ಇರುದು.
ಏನು ಉದ್ಯೋಗ? ಹ್ಮ್.
ರಜತಾದ್ರಿಯಲ್ಲಿ ರಾಜೇಂದ್ರ ವರ್ಮ ಇಲ್ವಾ, ಅವರ ಮನೆಯಲ್ಲಿ ಕೆಲಸ ಮಾಡ್ಕಿದ್ರು.
ಹ್ಮ್. ಹಾ. ಹ್ಮ್. ಎಂತ ಕೆಲಸ?
ನೆಲ ಒರೆಸುದು.
ನೆಲ ಒರೆಸುದ.
ಅಂದ್ರೆ ಅಷ್ಟು ತಾತ್ಸಾರ ಬೇಡ ಹೋಯ್.
ಹಾ.
ಕೊಳಕನ್ನು ಸ್ವಚ್ಛ ಮಾಡುವವರು ನಾವೇ.
ಹಾ.
ಹೌದು, ಇಲ್ಲದೆ ಇದ್ರೆ ಆ ಕೊಳಕಟ್ಟೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತಾರೆ.
ಸ್ವಚ್ಛತೆ. ಹೌದಪ್ಪ.
ಮತ್ತೆ ಹಾಗಾಗಿ ಕೆಲಸದವರು ಅಂದ್ರೆ ಕಡಿಮೆ ಅಲ್ಲ, ಹೆಚ್ಚು ಹೆಚ್ಚಿ ಕೆಲಸದವರಿದ್ರೆ ಮಾತ್ರ ಯಜಮಾನರು.
ಹ್ಮ್. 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 ಹಾ.
ಹಾಗಂತ ಯಜಮಾನರಿಂದ ಕೆಲಸದವರು ಹೌದು.
ಹ್ಮ್.
ಯಜಮಾನರು ಬೇಕು, ಯಾಕೆ?
ಯಾಕೆ?
ಸಂಬಳ ಬೇಕಲ್ಲ, ಇಲ್ಲದೆ ಇದ್ರೆ ಮನೆ ಹೋಗಿ ಅಂತ ತಿನ್ನ ನಾವು ಮಣ್ಣು ತಿಂದ.
ಹಾ. ಹ್ಮ್. ಹ್ಮ್.
ಹಾಗಾಗಿ ಯಜಮಾನರು ಬೇಕೆ, ಕೆಲಸಗಾರರು ಬೇಕೆ.
ಹಾ. ಹ್ಮ್.
ಕೆಲಸಗಾರರು ಇಲ್ಲದೆ ಇದ್ರೆ ಯಜಮಾನ್ರೆ ನಾ ಯಜಮಾನ್ರೆ ಹೇಳ್ಕೊಂಡಿದ್ದೆಲ್ಲ ಕೊಟ್ಟುದಾ?
ಹ್ಮ್. ಹಾ.
ಆಗುದಿಲ್ಲ.
ಆಗುದಿಲ್ಲ.
ಹಾಗಾಗಿ ಕೆಲಸಗಾರರು ಬೇಕು, ಯಜಮಾನರು ಬೇಕು.
ಹ್ಮ್.
ನಮ್ಮ ಕೆಲಸ ಈಗ ನೆಲ ಒರೆಸುವುದು, ಸ್ವಚ್ಛತೆ ಮಾಡುದು, ಮತ್ತೆ ಅರಮನೆ ಮಾತ್ರ ಸ್ವಚ್ಛ ಮಾಡುದು.
ಹ್ಮ್. ಹೌದಾ?
ಹೋಯ್, ಇವತ್ತು ಬಂದದ್ದು ತಡ ಆಯ್ತು ಮಾರ್ರೆ.
ಹ್ಮ್. ಹ್ಮ್.
ಈಗ ಎಂತ ಬೊಬ್ಬೆ ಹೊಡಿತ್ರೆ ಅಂತದು.
ಹಾ.
ಆದ್ರೂ ಸ್ವಚ್ಛ ಮಾಡ್ಬೇಕು.
ಹ್ಮ್.
ಇಲ್ಲೆಲ್ಲ ಆಮೇಲೆ ಮಾಡುವ ನೋಡು, ಅರಮನೆ ಸ್ವಚ್ಛ ಮಾಡ್ಬೇಕಲ್ಲ.
ಇನ್ ಶುರು ಮಾಡಿ.
ಹಾ,
ಇನ್ ಶುರು ಮಾಡಿ.
ಅಲ್ಲ, ಇನ್ಸೂರ್ ಮಾಡಿದೆ, ಅದು ಮಾಡದೇ ಇದ್ರೆ ಆಗುದಿಲ್ಲ.
ಹ್ಮ್. ಹಾ.
ಈಗ ಒಂದೊಂದು ಪ್ರಕರಣ ನೋಡ್ರೆ ಹೆಂಗ್ ಏನೇನ್ ಆಗ್ತದೆ ಹೇಳಲಿಕ್ಕೆ ಆಗುದಿಲ್ಲ.
ಹಾ. ಹಾ.
ಅದೊಂದು ಮಾಡ್ಕೊಂಡ್ರೆ ಮನೆಯವರಿಗಾರು ಗಟ್ಟಿ ದಾರಿ ಇತ್ತಲ್ಲ, ಇವನು ರಾಯ್ಲಿ ಅಂತ ಇದಾರು ಸಿಗ್ತಲ್ಲ ಅಂತ ಕಾಯ್ತಿರು ಆಯ್ತು.
ಹಾ.
ಅದಲ್ಲ, ಆದ್ರೆ ಕೆಲಸ ಮಾಡ್ಬೇಕಾದ್ ನಮ್ ಕೆಲಸ ಅಲ್ವಾ?
ಹ್ಮ್. ಹೌದು.
ನೋಡುವ, ಆ ಕಡೆ ಎಲ್ಲ ಸ್ವಚ್ಛ ಮಾಡಿ ಆಮೇಲೆ ಇಲ್ಲಿ ಬರ್ತೇವೆ. ಇದು ಹೀಗೆ ಇದ್ರೆ ನಮ್ಗೆ ಒಂಥರ ಆಗ್ತದೆ ಮರ್ರ.
ಹ್ಮ್.
ನಮ್ಗೆ ಉತ್ಸಾಹ ಬರ್ಬೇಕಲ್ಲ.
ಹಾ.
ನಮ್ಗೆ ಹಾಡು ಗೊತ್ತಿಲ್ವಾ?
ಹಾಡ್ಬೇಕು.
ಹಾಡು ಹೇಳ್ತಾ ಕೆಲಸ ಮಾಡುವ.
ಹಾ ಹಾ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ.
ಭರಿತ ದೋಷದೊಳಿರುವ ಗೋಪಿಯ, ಭರಿತ ದೋಷದೊಳಿರುವ ಗೋಪಿಯ ನಿರತ ಕಾಣುತ್ತ,
ಗೋಪಿ,
ಗೋಪಿಯ ನಿರತ ಕಾಣುತ್ತ, ಕಾಮ ಪರವಶಳಾಗಿ ವರ್ತಿಸುತ್ತ, ಕಾಮ ಪರವಶಳಾಗಿ ವರ್ತಿಸುತ್ತ.
ಏ ಗೋಪಿ, ಏ
ಹೂವಿನ ಬಾಣದಂತೆ.
ಗೋಪಿ, ಇಷ್ಟು ಸೊಗಸಾದ ಹಾಡನ್ನು ಹೇಳುವುದಕ್ಕೆ ಮುಂದಾಗ್ತಾ ಇಲ್ವ?
ಅಮ್ಮ, ಅಯ್ಯೋ ಅದು ಸೊಗಸಾಯ್ತಮ್ಮ ನಮ್ಮ ಗಾನ.
ಏನ ಮತ್ತೆ ಕೇಳುವುದಕ್ಕೆ ನನಗೆಷ್ಟು ಇಂಪಾಗ್ತಾ ಉಂಟು ಗೊತ್ತೇನಾ?
ಹೌದಾ? ನನಗೆ ಬಿರುದು ಬಂದದ್ದು ಕೇಳಿದ್ರೆ ನೀವು ತಲೆ ತಿರುಗಿ ಬೀಳ್ತೀರಿ.
ಹೌದಾ? ಯಾರಿಗೆ? ನಿನ್ನ ಹಾಡಿ?
ಗಾನ ಹಾಡಿಗೆ ಗಾನ ಸಾಮ್ರಾಟ್, ಗಾನ ಸಾರಥಿ, ಗಾನ ಕೋಗಿಲೆ.
ಹಾ ಹಾ ಹಾ, ಹೌದೇ?
ಇನ್ನೊಂದು ಬತ್ತೇನೋ ಗೊತ್ತಿಲ್ಲ, ಯಾವ್ದು ಹೇಳೋದಾಗ್ಲಿ ನಿರೀಕ್ಷೆ.
ಯಾವುದು ನಿರೀಕ್ಷೆ? ಆದಿತ ಗೋಪಿ, ಎಷ್ಟೊಂದು ಸುಶ್ರಾವ್ಯವಾಗಿ ಹಾಡುವುದಕ್ಕೆ ಪ್ರಾರಂಭ ಇದ್ದಲ್ಲ.
ಹಾ ಹೌದಾ? ಬರುವ ವರ್ಷಕ್ಕೆ ನಾನೇ ಅಲ್ಲ ಇಲ್ಲಿಗೆ.
ಹೌದಾ?
ಹಾ, ಜಾಗಕ್ಕೆ ನಾವೇ.
ಆ ಜಾಗಕ್ಕೆ ನೀವೇ ಆದಿತ್ತು ಗೋಪಿ, ಇರಲೇಬೇಕಾಗ್ತದೆ.
ಹಾ ಹೌದಾ ಅಮ್ಮ?
ಗೋಪಿ, ಕೆಲಸ ಮಾಡುತ್ತಾ ಮಾಡುತ್ತಾ ಇಲ್ಲಿಯವರಿಗಾಗಿ ಬಂದವನು ಏನು?
ಹೌದೌದು, ನಾನೆಲ್ಲ ಒರೆಸ್ತಾ ಇದ್ದಮ್ಮ.
ಏನ್ ಕೆಲಸ ಮಾಡ್ತಿದ್ಯಾ? ಹೌದಾ?
ಹೌದಮ್ಮ, ಹೌದು.
ಹಾಡನ್ನು ಹೇಳುತ್ತಾ ಅಂದ್ರೆ ಸಮಯ ಹೋಗ್ಬೇಕಲ್ವಾ?
ಅದನ್ನು ಹೇಳ್ತಾ ಸಮಯ ಕಳಿಬೇಕಲ್ಲಮ್ಮ.
ಹೌದು, ಸರಿ ಗೋಪಿ, ಹಾಗಂತಾದ್ರೆ ನಿನ್ನಲ್ಲೇ ಒಂದು ಮಾತು, ಹಾಡುವುದಕ್ಕೆ ನಿನಗೆ ಬರ್ತದೆ.
ಹೌದಾ? ಒಬ್ಬನೇ ಕಳಿ. ಹಾ ಹಾ, ಏನಮ್ಮ? ಹಾ, ಹಾಡ್ಲಿಕ್ಕೆ ಬರ್ತದೆ.
ಹೌದಾ?
ಹಾ,
ಕೇವಲ ಹಾಡಿದ್ರೆ ಸಾಕಾಗ್ತದೆ ಹೇಳು ಗೋಪಿ?
ಹಾಡಿದ್ರೆ ಸಾಕಾಗುದಿಲ್ಲ, ಮತ್ತೆಂತ ಮಾಡುದಮ್ಮ?
ಆಗ್ಲಿಕ್ಕಿಲ್ಲ, ಹಾಡಿನ ಜೊತೆಗೆ ಕುಣಿತವೂ ಕೂಡ ಆಗಬೇಕು.
ಹಾಗಲ್ಲ, ಆಚೆ ಬದಿ ಬಾತಮ್ಮ.
ಏನು ಹಾಡಿ ಕುಣಿತ ಮಾಡ್ಲಿಕ್ಕ?
ಹಾಡಿ ಕುಣಿತ ಅಲ್ಲೇ ಇಲ್ಲ ಮಾಡಿದ್ರ ಆತ.
ಏನು ಹಾಗಲ್ವ, ಹಾಡಿನ ಜೊತೆಯಲ್ಲಿ ಕುಣಿತ ಅಂದ್ರೆ ಎರಡು ಸೇರಿ ಹಾಡಿ ಕುಣಿತ ಅಲ್ಲ, ಹಾಡಿನ ಜೊತೆಯಲ್ಲಿ ಹಾಡು ಹೇಳಬೇಕು, ಅದರ ಜೊತೆಯಲ್ಲಿ ನರ್ತನವೂ ಕೂಡ ಮಾಡಬೇಕು.
ಮತ್ತೆ ಹಾ ಹಾಡು. ಹಾ ಹಾ ಅಮ್ಮ, ನಮ್ಗೆ ಇದೊಂದು ಬರುದಿಲ್ಲ ಅಮ್ಮ, ನಮ್ಗೆ ಕುಣಿಲಿಕ್ಕೆ ಬರುದಿಲ್ಲ.
ಏನ ಯಾವುದು? ಸೊಗಸಾಗಿ ಹಾಡನ್ನು ಹೇಳಲಿಕ್ಕೆ ಬರ್ತದಂತ ಅದು ನರ್ತನ ಮಾಡ್ಲಿಕ್ಕೆ ಬರುದಿಲ್ವಾ?
ಇಲ್ಲಪ್ಪ, ಕುಣಿಲಿಕ್ಕೆ ಬಂದ್ರೆ ನಾ ಜಾಗದ ಸರಿ ಆಗ್ತಿದ್ದೆ, ನಂಗೆ ಕುಣಕ್ ಬರ್ತೀನಿ.
ಏನು ಹೌದಾ? ಆ ನಿರೀಕ್ಷೆಯಲ್ಲೇ ಇದ್ದವ ನೀನು.
ಹೌದಮ್ಮ.
ಸಂತೋಷ ಬಿಡು, ಆ ಬಗ್ಗೆ ತಲೆ ಬಿಸಿ ಮಾಡಿಕೊಳ್ಳಬೇಡ.
ಹಾ ಹಾ, ಓ, ಹಾಡುದಕ್ಕೆ ಬರ್ತದೆ.
ಗೋಪಿ, ಹಾಡುವುದಕ್ಕೆ ಹೇಗೂ ಬರ್ತದೆ ಅಲ್ವಾ? ಹೆಜ್ಜೆ ಹಾಕುವುದಕ್ಕೆ ನಾನಿದ್ದೇನೆ, ಹೆಜ್ಜೆ ಹಾಕುವುದಕ್ಕೆ ನಾನಿದ್ದೇನೆ.
ಹಾ, ನಿಮ್ಗೂ ಕುಣಿಲಿಕ್ಕೆ ಬರ್ತಾ?
ಆ
ಅಂದ್ರೆ ನಾಟ್ಯ ಎಲ್ಲ ಬರ್ತದ?
ಮತ್ತೆ ಅಯ್ಯಪ್ಪ, ಹೌದಾ?
ಹೌದಾ? ಹಾ ಹಾ
ಹಾಗಾಗಿ ಗೋಪಿ, ನೀನ್ ಹಾಡು ಹೇಳಿದ್ದೆ ಹೌದಂತಾದ್ರೆ ಅದಕ್ಕೆ ತಕ್ಕ ಅಭಿನಯ ಹಾಗೂ ಹೆಜ್ಜೆಯನ್ನು ನಾನು ಹಾಕ್ತೇನೆ.
ಹಾ ಹಾ. ಅಭಿನಯ ಹೆಜ್ಜೆ, ಹೌದಮ್ಮ.
ಹೌದಾ? ಹಾ, ಅದನ್ನು ನೋಡಿ ನೀನು ಕುಣಿಬೇಕು.
ಅಮ್ಮ ತಪ್ಪಾದ್ರೆ ಹೇಳಿ ಅಮ್ಮ.
ಏನು? ಕ್ಷಮಿಸ್ತೇನೆ.
ಹಾ ಹೌದಾ?
ಹೌದು, ಆ ಕ್ಷಮೆ ಉಂಟು.
ತಪ್ಪಾದ್ರಮ್ಮ ಹೇಳಿಕೊಡಿ.
ಯಾರೇ ಆಗಿರಲಿ ತಪ್ಪಾದ್ರೆ ಹೇಳಬೇಕಾಗ್ತದೆ, ಅದನ್ನು ಬಿಟ್ಟು ಜೋರ್ ಮಾಡುವುದು ಸರಿಯಲ್ಲ ಅಲ್ವಾ?
ಹಾ ಹಾ ಹೌದೌದು, ಜೋರ್ ಮಾಡಬಾರ್ದಮ್ಮ. ಮತ್ತೆ ಜೋರ್ ಮಾಡಿದ್ರು ಬೇಸರ ಇಲ್ಲ, ನಾಳೆ ಮತ್ತೊಬ್ಬರ ಹತ್ರ ಹೇಳ್ಬಾರ್ದು.
ಏನು ಅದಾಗಬಾರ್ದು.
ಅವ ಎಂತ ಸುಟ್ಟದ್ ಮರ, ಅದು ಎಂತ ಮಾಡ್ತಾ, ನಮ್ಮ ಎದುರಿಗೆ ಹೇಳ್ಬೇಕಮ್ಮ.
ಹಾ, ನಮ್ಮಲ್ಲೇ ಬಂದ್ರೆ ಹೇಳಿದ್ರೆ ಒಳ್ಳೆಯದು.
ಹೌದಮ್ಮ.
ಆದಿತ್ತು.
ಹಾ ನಾಟ್ಯ ಹೇಳಿಕೊಡ್ತೀರಮ್ಮ?
ಹೌದು.
ಹಾ ನಾನು ನೋಡ್ತೆ, ಕಲಿತೆ. ನೀವು ಮಾಡಿದಾಗೆ ಮಾಡ್ತೇಮ್ಮ,
ಅಲ್ಲ, ನಾನು ಹೆಚ್ಚು ಹಾಕಿದಾಗ ನೀನು ಹೆಚ್ಚು ಹಾಕಬೇಕು.
ನೀವು ಹೆಚ್ಚಾಕಿದಾಗೆ.
ಹೌದು.
ಆಯ್ತಾಯ್ತಾಯ್ತು.
ಆದಿತಾ ಗೋಪಿ, ಪ್ರಾರಂಭ ಮಾಡ್ಲಾ?
ಹಾ ನಾ ಶುರು ಮಾಡಿ ಅಮ್ಮ.
ಹಾಡು ಹೇಳ್ತೀಯಾ?
ಹಾ ನಾ ಹಾಡು ಹೇಳ್ತೇನೆ.
ಹೇಳು ಹೇಳು ಹೇಳು.
ಹಾ ಹೂವಿನ ಬಾಣದಂತೆ ಯಾರಿಗೂ ಇದು ಬೇಡ, ಇದು ಬೇಡ.
ಬೇಡ ಗೋಪಿ. ಆಹಾ, ಎಲ್ಲ ನಾಟ್ಯಕ್ಕೆ ಸಿಗ್ತದೆ ಹೇಳು.
ಹಾ ನೀವೇ ನಾಟ್ಯ ಸಿಗ್ತದೆ.
ಇಲ್ಲಪ್ಪ, ಬೇರೆ ಬೇರೆ ಹೇಳ್ತೇನೆ.
ಹಾ ಹಾ ಬೇರೆ.
ಆಯ್ತು ಆಯ್ತು ಗೋಪಿ.
ಬಂದಿದೆ ಶುಭ ದಿನ ಜಾಣ, ಮತ್ತೆ ಹೂಡಿದೆ ಮದನನ ಬಾಣ. ಬಂದಿದೆ ಶುಭ ದಿನ ಜಾಣ, ಬಂದಿದೆ ಶುಭ ದಿನ ಜಾಣ, ಬಂದಿದೆ ಶುಭ ದಿನ ಜಾಣ, ಬಂದಿದೆ ಶುಭ ದಿನ ಜಾಣ, ಮತ್ತೆ ಹೂಡಿದೆ ಮದನನ ಬಾಣ,
ಆಹಾ
ಮತ್ತೆ ಹೂಡಿದೆ ಹೂಡಿದೆ ಮದನನ ಬಾಣ.
ಆಹಾ ಇದಲ್ಲ ಇದಲ್ಲ, ಅದು ಅದು.
ಏನ ಗೋಪಿ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾಗಿ ನೀನು ಬಂದೆ, ನೀನು ನೀ ಬಂದ ಮೇಲೆ ಬಾಕಿ ಮಾತೇನು.
ಗೋಪಿ, ಏ ಗೋಪಿ, ಅದಲ್ವಾ?
ಅದು ಬೇಡ.
ಜೊತೆಯಾಗಿ ಬಾಬಾ ತನಿಗ, ಜೊತೆಯಾಗಿ ಬಾಬಾ ತನಿಗ, ಜೊತೆಯಾಗಿ ಬಾಬಾ ತನಿಗ, ಬಿಸಿಯೇರಿಗಾದಿದೆ ತನುವ, ಬಿಸಿಯೇರಿಗಾದಿದೆ ತನುವ.
ಗೋಪಿ,
ಜೊತೆಯಾಗಿ ಬಾಬಾ ತನಿಗ, ಜೊತೆಯಾಗಿ ಬಾಬಾ ತನಿಗ,
ಹೀಗಮ್ಮ.
ಏ ಹಾಗೆ
ಬಾಬಾ ತನಿಗ,
ಈ ಕಡೆ.
ಜೊತೆಯಾಗಿ ಬಾಬಾ ತನಿಗ, ಬಿಸಿಯೇರಿಗಾದಿದೆ.
ಕಾದಿದೆ ತನುವ, ಬಿಸಿಯೇರಿ ಕಾದಿದೆ ತನುವ, ಬಿಸಿಯೇರಿ ಕಾದಿದೆ ತನುವ. ತಡವೇತಕ್ಕೆ ಮುನಿತೇತಕ್ಕೆ ಜೊತೆಗೂಡಲು ಬಾಗೀಗ, ತಡವೇತಕ್ಕೆ ಮುನಿತೇತಕ್ಕೆ ಜೊತೆಗೂಡಲು ಬಾಗೀಗ, ಜೊತೆಗೂಡಲು ಬಾಗೀಗ. ಬಂದಿದೆ ಶುಭ ದಿನ ಜಾಣ, ಮತ್ತೆ ಹೂಡಿದೆ ಮದನನ ಬಾಣ, ಮತ್ತೆ ಹೂಡಿದೆ ಮದನನ ಬಾಣ. ಎನ್ನುತ್ತ ಗೋಪಿಯ ಸೆಳೆದು ಅಪ್ಪಲು ವಿನಯ ತೋರುತ ನಡುಗಿ ಗೋಪಿಯು, ವಿನಯ ತೋರುತ ನಡು ನಡುಗಿ ನಡು ನಡುಗಿ ನಡು ನಡುಗಿ ಗೋಪಿಯು ಅನ್ನ ಕೊಡುವ ಕೈಯೊಳಿಂದ ಕಾಮ ಕೇಳಿಯೇ.